ಡಿಸೆಂಬರ್ ಎಂಟರಂದು ದಾಂಡೇಲಿಯಲ್ಲಿ ಅಂತರ್ ಜಿಲ್ಲಾ ಮಟ್ಟದ ಚೆಸ್ ಪಂದ್ಯಾವಳಿ. ದಾಂಡೇಲಿ ನಗರದ ರೋಟರಿ ಕ್ಲಬ್ ಆಶ್ರಯದಡಿ ಡಿಸೆಂಬರ್ ಎಂಟರಂದು ದಾಂಡೇಲಿಯ ಜನತಾ ವಿದ್ಯಾಲಯದ ರಾಮರೆಡ್ಡಿ ಸಭಾಭವನದಲ್ಲಿ ಅಂತರ್ ಜಿಲ್ಲಾ ಮಟ್ಟದ ಚೆಸ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ ಎಂದು ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದ ರಾಹುಲ್ ಬಾವಾಜಿಯವರು ತಿಳಿಸಿದ್ದಾರೆ. ಇಂದು ಶುಕ್ರವಾರ ಸಂಜೆ ಐದು ಗಂಟೆ ಸುಮಾರಿಗೆ ನಗರದ ರೋಟರಿ ಶಾಲೆಯ ಸಭಾಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಪಂದ್ಯಾವಳಿಯ ಕುರಿತಂತೆ ಮಾಹಿತಿಯನ್ನು ನೀಡಿದರು. ಪಂದ್ಯಾವಳಿ ಆಯೋಜನೆಯ ಮುಖ್ಯಸ್ಥರಾದ ನವೀನ್ ಕಾಮತ್ ಅವರು ಮಾತನಾಡಿ, ಡಿಸೆಂಬರ್ ಎಂಟರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಈ ಪಂದ್ಯಾವಳಿ ಆರಂಭವಾಗಲಿದೆ. ಬಾಲಕರು ಮತ್ತು ಬಾಲಕಿಯರಿಗೆ ಒಟ್ಟು ಐದು ವಿಭಾಗಗಳಲ್ಲಿ ಈ ಪಂದ್ಯಾವಳಿ ನಡೆಯಲಿದೆ. ಇದರ ಹೊರತಾಗಿಯೂ ಮುಕ್ತ ಚೆಸ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಭಾಗವಹಿಸುವ ಸ್ಪರ್ಧಿಗಳು ಮುನ್ನೂರು ರೂಪಾಯಿ ಪ್ರವೇಶ ಶುಲ್ಕವನ್ನು ಪಾವತಿಸಬೇಕು. ಈ ಸ್ಪರ್ಧೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಪರ್ಧಿಗಳು ಭಾಗವಹಿಸಬೇಕೆಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ಬಿನ ಪ್ರಧಾನ ಕಾರ್ಯದರ್ಶಿ ಅಶುತೋಷ್ ಕುಮಾರ್ ರಾಯ್, ಖಜಾಂಚಿ ಲಿಯೋ ಪಿಂಟೋ, ರೋಟರಿ ಕ್ಲಬ್ಬಿನ ಪ್ರಮುಖರಾದ ಮನೋಹರ್ ಕದಂ ಅವರು ಉಪಸ್ಥಿತರಿದ್ದರು.
ನಮಸ್ಕಾರ. ನಾವು ರೋಟರಿ ಕ್ಲಬ್ ದಾಂಡೇಲಿ ವತಿಯಿಂದ ಆ, ಜಿಲ್ಲೆ ಮಟ್ಟದ ರ್ಯಾಪಿಡ್ ಚೆಸ್ ಟೂರ್ನಮೆಂಟನ್ನು ಆಯೋಜಿಸಲಾಗಿದೆ. ಸೊ ಅದು ಎಂಟನೇ ತಾರೀಕು ಸಂಡೇ ಜೆ ವಿ ಡಿಯ ರಾಮರೆಡ್ಡಿ ಹಾಲ್ದಲ್ಲಿ ಆ, ಚಾಲನೆ ಕೊಡ್ತೀವಿ. ಸೊ ಅದ್ರದ್ದು ಹೆಚ್ಚು ಮಾಹಿತಿಯನ್ನು ನಮ್ಮ ನವೀನ್ ಕಾಮತ್ ಅವರು ಕೊಡ್ತಾರೆ ಅಂತ ಹೇಳಿ.
ನಮಸ್ಕಾರ. ಇದರಲ್ಲಿ ವುಮೆನ್ಸಲ್ಲಿ ಐದು ಕೆಟಗರಿ, ಮೆನ್ಸಲ್ಲಿ ಐದು ಕೆಟಗರಿ ಇರುತ್ತೆ. ಈ ಪಂದ್ಯಾವಳಿ ಸ್ವಿಸ್ ಲೀಗ್ ಮಾದರಿಯಲ್ಲಿ ನಡೆಯುತ್ತೆ. ಪ್ರತಿಯೊಂದು ಇದರಲ್ಲಿ ಫೈವ್ ಕೆಟಗರೀಸ್ ಮಕ್ಕಳಿಗೂ ಇದೆ, ಆ, ದೊಡ್ಡವ್ರಿಗೂ ಇದೆ. under under eleven, under thirteen, under fifteen, open, ಈ ರೀತಿ ಮೆನ್ಸಲ್ಲೂ ಇದೆ, ವುಮೆನ್ಸಲ್ಲೂ ಇದೆ. Totally near about six rounds ಆಗ್ಬೋದು. ಈ ಪಂದ್ಯಾವಳಿಯಲ್ಲಿ ತಾವೆಲ್ಲ ಭಾಗವಹಿಸಿ ನಮಗೆ ಪ್ರೋತ್ಸಾಹ ಮಾಡಬೇಕಂತೇಳಿ ಕೇಳಿಕೊಳ್ತೀವಿ. ಬೆಳಿಗ್ಗೆ ಸರಿಯಾಗಿ ಒಂಬತ್ತು ಗಂಟೆಗೆ ರಿಜಿಸ್ಟ್ರೇಷನ್ ಇರುತ್ತೆ ರಾಮರೆಡ್ಡಿ ಹಾಲಲ್ಲಿ, ಜನತಾ ವಿದ್ಯಾಲಯ. ಎಲ್ಲರೂ ದಯವಿಟ್ಟು ಬರಬೇಕು, ಸಹಕರಿಸಬೇಕು.